ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಹುಕ್ಕೇರಿಯ ಶ್ರೀ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಯ ವತಿಯಿಂದ ದಿವಂಗತ ವಸಂತ್ ನಿಲಜಗಿ ಅವರ ಏಳನೆಯ ಪುಣ್ಯಸ್ಮರಣೆಯ ಪ್ರಯುಕ್ತ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಹಾಗೂ ಉಚಿತ ಆರೋಗ್ಯ ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿದರು. ಆರೋಗ್ಯ ಚೆನ್ನಾಗಿ ಇಡಬೇಕೆಂದರೆ ಯೋಗ ಅವಶ್ಯಕ. ಪಂಚೇಂದ್ರಿಯ ದೇವರು ಕೊಟ್ಟಿದ್ದ ವರ, ಆದರೆ ಅದನ್ನ ಸರಿಯಾಗಿ ಇಟ್ಟುಕೊಳ್ಳುವುದು ನಮ್ಮ ಕೈಯಲ್ಲಿದೆ ಎಂದರು. ಡಾಕ್ಟರ್ ರಮೇಶ್ ಹೊಡಬಂಗಿ ಮಾತನಾಡುತ್ತಾ ಮಿತವಾದ ಆಹಾರ ವ್ಯವಸ್ಥೆ, ನಿದ್ದೆ, ವಿಷಮುಕ್ತ ಆಹಾರ, ಚಿಂತೆ ಮಾಡದಿರುವುದು ಹಾಗೂ ನಿರಂತರ ಯೋಗ ವ್ಯಾಯಾಮ ಇವುಗಳಿಂದ ಉತ್ತಮ ಆರೋಗ್ಯವನ್ನ ಇಟ್ಟುಕೊಳ್ಳಲು ಸಾಧ್ಯ ಎಂದು ಹೇಳಿ ಇಂದು ಚಿಕ್ಕ ಮಕ್ಕಳಿಗೆ ಬ್ರೆಡ್ ಬಂಕ್ ಬಿಸ್ಕಿಟ್ ಕೊಡುವುದನ್ನ ಬಿಟ್ಟು ಉತ್ತಮ ಆಹಾರವನ್ನ ನೀಡಿ ಎಂದು ಕಿವಿ ಮಾತನ್ನ ಹೇಳಿದರು. ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಶ್ರೀ ಅಭಿನವ ಮಂಜುನಾಥ ಸ್ವಾಮೀಜಿ ಅವರು ಮಾತನಾಡಿದರು. ಪ್ರಜ್ವಲ್ ನಿಲಜಗಿ ಅವರು ಸ್ವಾಗತಿಸಿದರು. ಸಂಸ್ಥೆಯ ಅಧ್ಯಕ್ಷರು ಆದಂತಹ ಮಹಾವೀರ ನಿಲಜಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆಯ ಮೇಲೆ ಶಿಲ್ಪಾ ದೊಡ್ಮನಿ, ಡಾಕ್ಟರ್ ಮಯೂರ್ ಕುಲಕರ್ಣಿ, ರೋಹಿತ್ ಚೌಗಲಾ, ಬಾಹುಬಲಿ ಸೊಲಾಪುರೆ, ಸಂಜೀವ್ ನಿಲಜಗಿ, ವಿಜಯಮಾಲಾ ನಿಲಜಗಿ, ಅಶೋಕ್ ಪಾಟೀಲ್ ಮುಂತಾದವರು ಹಾಜರಿದ್ದರು. ಅಚ್ಚಿಜನ ಗುಗ್ಗಳಿ ನಿರೂಪಿಸಿ ವಂದಿಸಿದ್ರು. ವರದಿಗಾರರು ನಿರಂಜನ್ ಶಿರೂರ್, A nine news, Belagavi.
ಇವತ್ತು ಹುಕ್ಕೇರಿಯ ಜೈನ ಸಮಾಜದ ಮುಖಂಡರು ಹಾಗೂ ನಮ್ಮ ತಂದೆಯವರಾದ ಜನೈಕ್ಯ ವಸಂತ್ ಶ್ರೀಮಂತ ನಿಲಜಿಗೆಯವರ ಏಳನೆಯ ಪುಣ್ಯಸ್ಮರಣೆ. ಅವರು ಸ್ಥಾಪಿಸಿದಂತಹ ಶಿಕ್ ಮಹಾವೀರ ಶಿಕ್ಷಣ ಸಂಸ್ಥೆ, ಮಹಾವೀರ ಸೌಹಾರ್ದ ಸಹಕಾರಿ ಬ್ಯಾಂಕು, ಅನೇಕ ಸಹಕಾರಿ ಸಂಸ್ಥೆಗಳನ್ನು ಸ್ಥಾಪಿಸಿದ್ದರು. ಅವರ ಒಂದು ಏಳನೆಯ ಪುಣ್ಯತಿಥಿ ನಿಮಿತ್ತವಾಗಿ ಈ ಭಾಗದ ಒಂದು ಹುಕ್ಕೇರಿ ನಗರದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಬಡ ಮತ್ತು ಮಧ್ಯಮ ಅಥವಾ ಆರ್ಥಿಕ ಹಿಂದುಳಿದವರು ಅಥವಾ ವಯೋವೃದ್ಧರಿಗೆ ಅವರ ಸವಿನ ಅವರ ಒಂದು ಪುಣ್ಯಸ್ಮರಣೆ ನೆನಪಿಗಾಗಿ ಒಂದು ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಹಾಗೂ ಕಣ್ಣು ತಪಾಸಣೆ ಶಿಬಿರವನ್ನು ನಾವು ನಮ್ಮ ಸಂಸ್ಥೆಯಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಂಸ್ಥೆಯಲ್ಲಿ ಈ ಒಂದು ಶಿಬಿರದಲ್ಲಿ ಕಣ್ಣು ತಪಾಸಣೆ ಇರ್ಬೋದು ಅಥವಾ ಚಾಳಿಸ್ ನೀ ಚಸ್ಮಾ ನೀಡುವುದಿರ್ಬೋದು. ಅದರಂತೆ ಇಲ್ಲಿ ಅನೇಕರಿಗೆ ಒಂದು ಏನು ಈ ಕಣ್ಣಿಗೆ ಕ್ಯಾಟ್ರಾಕ್ ಅಂತೀವಿ, ಮೋತಿಬಿಂದು ಮೋತಿಬಿಂದು ಬಂದಂಥ ವ್ಯಕ್ತಿಗಳನ್ನು ನಮ್ಮ ಸಂಸ್ಥೆ ವತಿಯಿಂದ ಉಚಿತವಾಗಿ ಅವರಿಗೆ ಆಪರೇಷನ್ ಮಾಡಿ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬರುವ ದಿನಮಾನಗಳಲ್ಲಿ ನಮ್ಮ ಸಂಸ್ಥೆಯ ಬೆಳ್ಳಿ ಮಹೋತ್ಸವ ಸಹ ಕಾರ್ಯಕ್ರಮ ಜರುಗಲಿದೆ ಹೇಳಿ ನಾನು ಎರಡು ಮಾತು.
ನರ್ಮದಾ ದೇವ ದೇವಪ್ಪ ಮಲ್ಲಿಗೆ, ನರ್ಮದಾ ದೇವಪ್ಪ ಮಲ್ಲಿಗೆ ಮೋದಿಗೆ, ನರ್ಮದಾ ದೇವಪ್ಪ ಮೋದಿಗೆ.
ಇದು ಬೆಳಗ್ಗೆ ರಾತ್ರಿ ತಗೊಂತಾರೆ ಕಣ್ಣಿನ ಡಾಕ್ಟರ್ ಹತ್ರ.
ನರ್ಮದಾ ಜೀವಪ್ಪ ಮೋದಿಗೆ.
ಸಂಘ ಇದರ ಬೆಳ್ಳಿ ಮಹೋತ್ಸವದ ಕಾರ್ಯನಿಮಿತ್ತ ಇವತ್ತೊಂದು ಆರೋಗ್ಯ ಶಿಬಿರ ಮತ್ತು ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯಿಂದ ಕಣ್ಣು ತಪಾಸಣಾ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಹಸಿ ಆಸೀನರಾಗಿರುವ ಪರಮ ಪೂಜ್ಯರು ಆದ ಶೇಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿಯವರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಇನ್ನೋರ್ವ ಪೂಜ್ಯರಾದ ಕ್ಯಾರ್ಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿಯವರ ಪಾದಗಳಿಗೂ ನಮಸ್ಕರಿಸುತ್ತಾ, ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರುವ ಖ್ಯಾತಿಯ ಹೃದಯ ರೋಗ ತಜ್ಞರಾದ ಸಂಕೇಶ್ವರದ ರಮೇಶ್ ದೊಡ್ಡಬಂಗಿ ಸರ್ ಅವರೇ.